ಛಲವೇ ನನ್ನ ಛಲವೇ ರಾಜ ರಾಜ ವರ್ಮ.
ರಾಜ ರಾಜವರ್ಮ. ಇನ್ನೊಂದ್ಸತಿ gilli ಪ್ಲೀಸ್.
ಎಷ್ಟಾಗಿ ಬಂದಿರೋ ಕಂಟೆಸ್ಟೆಂಟ್ಗಳಂತೂ
ಒಂದೊಂದು ಒಂದೊಂದು ಮುತ್ತು ಕಣೆ.
ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಮೂರನೇದ
ಆ ಗೊಂಬೆ ಹೆಸರೇನು ಅಂತ
ನಿಮ್ಗೆ ಯಾಕೆ ಬೇಕದು? ಟೀಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಅಕ್ಕ ಗೊತ್ತಲ್ಲ, ಚೈತ್ರ ಕುಂದಾಪುರ.
ಸರಿ, ಬೈಕ್ ಟೇಪ್ ಹಾಕಿ ಕಳ್ಸಕ್ಕಾಗಲ್ಲ.
ಪರ್ಸನಲ್ಗೆ ಅಂತ ಬಂದ್ಬಿಟ್ರೆ ಸಪ್ಲೈಯರು ಅಲ್ಲ, ನಾನು ಅತಿಥಿನೂ ಅಲ್ಲ.
ಅಣ್ಣ ಗೊತ್ತಲ್ಲ, ಮಂಜು ಬೈ, ಹಳೆ ಸಿಂಗರ್.
ನೀ ದೀಪವಾದೆ ನಮ್ಮ ಹತ್ರ ಬಂದು ನೀ ಯಾರಿ ಹೋದೆ.
ಮಾತುಗಳು ಕರೆಕ್ಟ್ ಆಗಿ ಬರ್ಲಿ.
Sorry sir.
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್.
ಅಣ್ಣ ಗೊತ್ತಲ್ಲ, ಬುಜ್ಜಿ ರಜತ್. ಅಣ್ಣನೂ ಒಂದ್ ಕಾಲದಲ್ಲಿ ವೇಟರೇ ಆಗಿದ್ದು.
Excuse me madam. Excuse me madam.
ನಂಗೆ ಇಷ್ಟ ಜನ ಗೆಸ್ಟ್ಗಳು ನೋಡಿ ಏನ್ ಅನ್ಸಿದ್ದು ಅಂದ್ರೆ, ಇವ್ರ ಜೊತೆ ಪ್ರಶಾಂತ್ ಸಂಬರ್ಗಿ ಅವರು ಬರ್ಬೇಕಾಗಿತ್ತು. ಅವಾಗ ಇವರು gilli ಜೊತೆ ಕಿತ್ತಾಡ್ತಿರ್ಲಿಲ್ಲ, ಇವ್ರು ಇವರೇ ಕಿತ್ತಾಡ್ಕೊಂಡು ಆಚೆ ಓಡೋರು. ಮೊನ್ನೆ ಎಪಿಸೋಡ್ ನೋಡಿ ನಂಗೆ ಫುಲ್ ಖುಷಿ ಆಗೋಯ್ತು ಗುರು. gilli 1 vs 5 ಆಡ್ತಾವನೆ.
ಮೇಡಮ್, ನನಗೆ ನೀವು 5 ಜನ ಮ್ಯಾಟ್ರಿ ಎಲ್ಲ ಮಾತಾಡಿ, ಒಬ್ಬಂಗ್ ಟಕ್ಕರ್ ಕೊಡೋದಲ್ಲ, ಒಬ್ಬ 5 ಜನ ಕೊಡ್ತಾರೆ. ಬಿಡ್ತೀವೇನ್ರಿ? ಯಾಕ್ರಿ ಬಂದು?
gilli ಮನೆಯೊಳಗಿರೋರ್ಗು ಇವ್ರ 5 ಜನಕ್ಕೆ ನೆಮ್ಮದಿ ಸಿಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಿನ್ನೆ ಎಪಿಸೋಡ್ ಅಲ್ಲಿ ಎಲ್ಲಾ ಗೆಸ್ಟ್ಗಳು ಡ್ಯಾನ್ಸ್ ಆಡ್ಕೊಂಡು ಆರಾಮಾಗಿ ಖುಷಿಯಾಗಿದ್ರು. ಅಣ್ಣ ಬಂದ್ ಡೈಲಾಗ್ ಹೊಡೆದ್ ಅದನ್ನೂ ಹಾಳು ಮಾಡ್ಬಿಟ್ಟ. ಈ ವಾರದ ನಾಮಿನೇಷನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಇಲ್ಲ, ಇವ್ರು ಹೋಗ್ಲೇಬೇಕು ಅನ್ನೋರ್ನ ಕೆಳಗಡೆ ಕಮೆಂಟ್ ಮಾಡಿ.
ಈಗ ಅವರೇ ಮೇಡಮ್, ಅವ್ರಿಗೆ ಹೇಳ್ಬೇಕು ಶೃಂಗಾರದಲ್ಲಿ.
ಮೇಡಮ್,
ಇದು ಶೃಂಗಾರನಾ?
ನಾನು ಹೆಣ್ತಿ ನಿಂಗೆ ಏನಾಯ್ತಾಳ
ಅಣ್ಣ? ನೀನ್ ಹೆಣ್ತಿ ನಂಗೆ ಅತ್ತಿಗೆ ಆಯ್ತಾಳ ಅಣ್ಣ.
ಅತ್ತಿಗೆ ಯಾರ ಸಮಾನು?
ಅತ್ತಿಗೆ ಅಣ್ಣ ತಾಯಿ ಸಮಾನ್.
ನಾನು ಹೆಣ್ತಿ ನಿನ್ನ ತಾಯಿ ಆದ್ರ ನಾ ಏನಾಯ್ತೆ ನಿಂಗ?
ತಂದೆ ಅಣ್ಣ.
ಯಾರಪ್ಪ ಚಿಕ್ಕ ಹುಡುಗ? ಸಾರಿ ಸರ್, ಈ ವಾರ ತುಂಬಾ ಇಂಟ್ರೆಸ್ಟಿಂಗ್ ಇರ್ತದೆ ಅನ್ಕೊಂಡೆ, ಇಷ್ಟೊಂದು ಇರಿಟೇಟಿಂಗ್ ಆಗಿ ಇರ್ತದೆ ಅಂತ ಅನ್ಕೊಂಡೆ. ಯಾಕೆ ಅಂತ ಕೇಳಿ, ಇವ್ರು ಮಾಡಿ ಸೆಟಪ್ ಕೊಟ್ಟಿದ್ ಬಿಲ್ಡಪ್ ಎಲ್ಲ ನೋಡ್ಬಿಟ್ಟು ವಾವ್ ಅನ್ನೋ ತರ ಯಾರು ಬರ್ತಾರೆ ಅನ್ಕೊಂಡೆ. ಇವ್ರು ಬಂದ್ಮೇಲೆ ಇವ್ರಿಗೆ ಹೆಂಗೆ ಗೊತ್ತಾ ಬಿಲ್ಡಪ್ ಕೊಟ್ಟದ್ದು? Grey area Manju, grey area Manju ಅಂತ. ಇಲ್ಲಿ ನೋಡ್ರೆ ಮಲೇರಿಯಾ ಮಂಜು ತರ ಬಂದ್ ಕೂತವ್ರೆ.
ನಿನ್ ತಂಟೆಗ್ ಬರಲ್ಲ. ಅಣ್ಣ! ವಿಕ್ರಮಣ್ಣವ್ರು ಏನ್ ಟಾಸ್ಕ್ ಮಾಸ್ಟ್ರು ಟಾಸ್ಕ್ ಮಾಸ್ಟ್ರು ಅನ್ಕ ಬಂದ್ರು. ಇಲ್ಲಿ ನೋಡ, ರಿಟೈರ್ಡ್ ಆಗಿರೋ ಹೆಡ್ ಮಾಸ್ಟ್ರು ಕೂತಂಗ್ ಕೂತವ್ರೆ.
ಈ ಅವಾರ್ಡ್ ನಾನು ತಗೊಳದ್ನ ನನ್ನ ಮಾಮ್ ಡ್ಯಾಡ್ ನೋಡ್ಬೇಕಿತ್ತು.
ಇವತ್ತೇ ನಗದ್ ಬಿದ್ದೋಗಿರೋರು.
50 ದಿನದಿಂದ ಚಿಕನ್ ಮಟನ್ ಸಿಗ್ದೇನೆ, ಒಳ್ಳೊಳ್ಳೆ ಊಟ ಸಿಗ್ದೇನೆ, ನಾವೇ ಬರ್ಗೆಟ್ಟಿರೋರು ಅಂತ ಅನ್ಕೊಂಡಿದ್ದೆ. ಬಟ್ ನಾನ್ ಮುಂದೆ ಕೇಳಲ್ಲ.
ಒಂಚೂರು ಫ್ಲೇಮ್ ಒಂಚೂರು ಜಾಸ್ತಿ ಕೊಟ್ಕಣ.
ತಡಿಯೋ ಲೇ, ಹೋಗ ಇಲ್ಲಿಂದ.
ಏನ್ ಒಳ್ಳೇದ್ ಕೇಳಿದ್ರೆ ಹಿಂಗ್ ಮಾಡ್ತಾನೆ ಇವನ್ನ.
ತುಂಬಾ ಇದೆ.
ಸತ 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 ನಮ್ಮ ರಾಜತ್ತ ನಿನ್ಗಿದು ಬೇಕಿತ್ತ. ಸತ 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 ನಮ್ಮ ರಾಜತ್ತ ನನ್ ಕೈಗೆ ಸಿಗಬೇಕಿತ್ತ.
ಸ್ವಲ್ಪ ವಾಸನೆ ಹೋಗ್ಬೇಕದು ಒಂದು 5 ನಿಮಿಷ.
ಏನ್ ವಾಸನೆ ಹೋಗ್ಬೇಕಣ?
Ginger garlic.
ಅದಿರುದೇ ವಾಸನೆ ಬರುತ್ತೆ, ಅದೇ ಹೋಗ್ಬೇಕು ಅಂದ್ರೆ ಮಂಜಕ್ಕಾಗ್ತೆ.
ನೀನ್ ಯಾಕೋ ಇಲ್ಲಿ ಬಂದು ತಲೆ ತಿಂತಾ ಇದ್ದೆ ನಂದು.
ಅದೇ, ನಿಮ್ಮ ಟೈಮಲ್ಲಿ ಸೀಸನ್ ನಂಬರ್ 1 ಇತ್ತು, ನಮ್ಮ ಟೈಮಲ್ಲಿ ಚಾನೆಲ್ ನಂಬರ್ 1.
ಫಸ್ಟ್ ಈ ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ಕಮೆಂಟ್ಸ್ ಓದೋಣ.
ನೀವೆಲ್ಲ ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ನೀನ್ ಕೊಡ್ತಾ ಇದ್ದೇನಪ್ಪ ಬಿಟ್ಟಿ ಊಟ?
ತಪ್ಪಾಯ್ತು ಸರ್.
ಮಾತುಗಳು ಕರೆಕ್ಟ್ ಆಗಿ ಬರ್ಲಿ.
Sir, sorry sir.
तो चलिए शुरू करते हैं.
Gilli ಅಭಿಮಾನಿಗಳೆಲ್ಲ ಲೈಕ್ ಮಾಡಿ.
ಮಾಡ್ ನೋಡ್ರಿ.
ರಜತ್ ಅಂದ್ರೆ ಯಾರಿಗೆ ಆಗಲ್ಲ, ಲೈಕ್ ಮಾಡಿ.
ಮಾಡ್ರಿ.
ನಿಮ್ಮ ಸಪೋರ್ಟ್ ಗಿಲ್ಲಿ ಅಣ್ಣಗೆ, ಅಣ್ಣವ್ರು ಲೈಕ್ ಮಾಡಿ.
ಅಯ್ಯೋ ಮಾಡ್ರಿ.
ಏನ್ ಮಾತಾಡ್ತಿದ್ರಿ? ಏನ್ ಮಾಡೋದು?
ಅದು ಗಿಲ್ಲಿ ಅಡ್ಡ, ಏನ್ ಬೇಕಾದ್ರೂ ಹೇಳ್ಬೋದು. ಸೂಪರ್ ಗಿಲ್ಲಿ, ಕೊಡೋ ಕೊಡೋ ಇನ್ನೂ ಕೊಡೋ.
ಕೊಡು ಕೊಡು ಸೂರಜಣ್ಣ.
ಬೊಜ್ಜಿ, ಗಿಲ್ಲಿ ಹತ್ರ ಬೇಡ. ಬೊಜ್ಜಿ, ಗಿಲ್ಲಿಗಿರೋ ಫಾಲೋವರ್ಸ್ ನಿನಗಿಲ್ಲ. ಇದೆಲ್ಲ ಗಿಲ್ಲಿ ಹತ್ರ ಬೇಡ, ಹುಷಾರಾಗಿರು.
ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೇಳಿಬೇಡಿ.
ಇದು ಗಿಲ್ಲಿಯ ಅತಿರೇಕ ವರ್ತನೆ. ಗೆಸ್ಟ್ಗಳ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಗಿಲ್ಲಿ ಅಣ್ಣ ಕಲಿಯಬೇಕು ಅನ್ನೋರು ಲೈಕ್ ಮಾಡಿ.
ಮಾಡ್ ನೋಡ್ರಿ.
ಗಿಲ್ಲಿ ಸರಿಯಾಗಿನೇ ಗೂಟ ಇಕ್ಕೊನೆ ಸೆಡೆ ರಜತ್ಗೆ. ಲೇ ಸೆಡೆ ರಜತ್ ಅನ್ನೋರು ಲೈಕ್ ಮಾಡಿ.
ಮಾಡ್ರಿ.
ಇಂಥವೆಲ್ಲ ಅಹಂಕಾರ ಮಾತಿನಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ರಜತ್. ಗಿಲ್ಲಿ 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 ಗಿಲ್ಲಿ.
ಯಾವ ಇವೆಲ್ಲ?
ಅಯ್ಯ, ಯಾರು 10 ಮಾರ್ಕ್ಸ್ ಆನ್ಸರ್ ಬರ್ದೋಗಿರೋದು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಲ್ಲಾರು ಗಿಲ್ಲಿನ ಟಾರ್ಗೆಟ್ ಮಾಡಿ ನೆಗೆಟಿವ್ ತೋರ್ಸಕ್ಕೆ ಬಂದಿರೋದು. ಇದೇನಾದ್ರು ಸೀಕ್ರೆಟ್ ಟಾಸ್ಕ್ ಆಗಿರ್ಬೋದಾ?
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಸ್ವಲ್ಪ ಕಣ್ ಮುಚ್ತ್ಯಾ?
ಯಾಕೆ?
ಏ ಮುಚ್ಚಿ ಹೇಳ್ತೀನಿ. ಏನ್ ಕನ್ಸು? ನೀನ್ ನನ್ ಜೊತೆ ಇಲ್ದೆ ನನ್ ಲೈಫ್ ಕತ್ಲೆ ಕಣೆ.
ನಂಗ್ ಕಣ್ಬಿಟ್ರು ಕತ್ಲೆ ಕಾಣಿಸ್ತೈತ್ ಕಣ.
ಪಾಯಿಂಟ್ ಅಲ್ಲಿ ಇರ್ತದೆ, ಶೂಟ್ ಮಾಡಬೇಕು. ನಾನು ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಶೂಟ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಚಿಕ್ಕಪ್ಪ ಶೂಟ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಶೂಟ್ ಮಾಡ್ತಾರೆ ಅಂತ. ಚಿಕ್ಕಪ್ಪ ಏನ್ ಮಾಡ್ತಾರೆ, ಅಲ್ಲಿ ಗುರಿ ತೋರಿಸ್ಬಿಟ್ಟು ಇಲ್ಲಿ ಶೂಟ್ ಮಾಡ್ಬಿಡ್ತಾರೆ. ಓಕೆ, ಹೇಳ್ತೀನಿ ಕೇಳಿ. ಶೂಟ್ ಮಾಡ್ಬಿಟ್ಟು ಕಾರಣ ಹೆಂಗ್ ಏನ್ ಕೊಡ್ತಾರೆ ಗೊತ್ತಾ? ಸೂಕ್ತವಾದ ಕಾರಣ ಕೊಡೋದು. ಚಿಕ್ಕಪ್ಪ ಚಿಕ್ಕಪ್ಪ ಶೂಟ್ ಮಾಡೋದು ಮಾಡ್ಬಿಟ್ಟೆ, ಯಾಕೆ ಚಿಕ್ಕಪ್ಪ ಸೂಕ್ತವಾದ ಕಾರಣನಾರ ಕೊಡ್ ಚಿಕ್ಕಪ್ಪ ಅಂತೀನಿ. ಶೂಟ್ ಮಾಡಿರೋ ತೂತ್ಕ ಕೈ ಹಾಕಿ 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 ಬುಲೆಟ್ ಒಳಗೆ ತಳಿ ತಳ್ಳಿ, ಅಯ್ಯೋ ಮಗನೇ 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 ಶೂಟ್ ಮಾಡ್ಬಿಟ್ಟೆ ತಪ್ಪಾಯ್ತು, ನನಗೆ 4 ಜನ ಡಾಕ್ಟ್ರ್ ಗೊತ್ತು, ನಿನ್ನ ಕಾಪಾಡ್ತಾರೆ ಅಂತ ಒಳಗೆ ತಳ್ಳಿಬಿಡ್ತಾರೆ. ಆಕ್ಚುಲಿ ನಮ್ಮ ಅಣ್ಣನೂ ಅವರೇ ಶೂಟ್ ಮಾಡಿರ್ತಾರೆ. ಈಗ ಚಿಕ್ಕಪ್ಪ ಯಾರು ಗೊತ್ತಾ? ಇವರು. ಪ್ರತಿ ವಾರ ಕ್ಲೋಸ್ ಆಗಿ ಕ್ಲೋಸ್ ಮಾಡ್ಕೊಂಡು ಒಂದ್ಸಲಿ ರಘುವಣ ನಾಮಿನೇಷನ್ ಮಾಡಿದ್ರು. ಕಾರಣ ಕೇಳೋದಕ್ಕೆ ಏನಂದ್ರು ಗೊತ್ತಾ ಸರ್? ನನ್ನ ಫಾಲೋವರ್ಸ್ ನಿಮ್ಮನ್ನ ಸೇವ್ ಮಾಡ್ತಾರೆ, ಜನ ನಿಮ್ಮನ್ನ ಸೇವ್ ಮಾಡ್ತಾರೆ ಅಂತ ಹೇಳಿದ್ರು. ಈ ವಾರ ನನ್ನ ನಾಮಿನೇಷನ್ ಮಾಡಿದ್ರು ಸರ್, ವಂಶದ ಕುಡಿ ವಂಶದ ಕುಡಿ ಅಂತ ಕೇಳೋದಕ್ಕೆ ಏನಂದ್ರು ಗೊತ್ತಾ ಸರ್? ಇನ್ನೂ ಕಾರಣ ಕೊಟ್ಟಿಲ್ಲ ಸರ್ ನಾಮಿನೇಷನ್ ಮಾಡೋನಿ ಅಂತ. ಇವಳು ಕ್ಲೋಸ್ ಆಗೋದೇ ತಪ್ಪ ಸರ್.
ಏ ಪಳಾರ್, ನೀನ್ ಪಳಾರ್ ಆದ್ರೆ ಇಲ್ಲಿ ಬಂದಿರೋರು ನಿನ್ಗಿಂತ ಪಳಾರು.
ಏ ಪಳಾರ್,
ಹೇಳಲ್ಲ
ಹೇಳಲ್ಲ, ಅದ್ ಮನ್ಸಲ್ಲಿ ಇಲ್ಲ,
ಇದನ್ನು ಹೇಳ್ಬಾರ್ದ? ಹೇಳು ಹೇಳು ಹೇಳು.
ನೀನ್ ಪಳಾರಾದ್ರೆ ಇಲ್ಲಿರೋರು ಎಲ್ರು ಪಳಾರು. ನಿನ್ಗಿಂತ ದೊಡ್ಡ ಪಳಾರು.
ಬಂದಿರೋರು ಚೇಂಜ್ ಮಾಡೋಣ ಡೈಲಾಗು.
ಸರ್ ಏನ್ ಹೇಳಿದ್ರಿ?
ಇಲ್ಲಿ ಬಂದಿರೋ 5 ಜನ ನಿನಗಿಂತ ಪಳಾರು.
ಒಂದ್ ಡೈಲಾಗೆ ಒಪ್ಕೊಳಕ್ ರೆಡಿ ಇಲ್ಲ ಇವರು. ನೀನು ಪಳಾರಾದ್ರೆ ಇಲ್ಲಿ ಬಂದಿರೋ 5 ಜನದ್ರ ಜೊತೆ ನಾವ್ ಎಲ್ರು ಪಳಾರ್ಗಳೇ.
ಬಾ ಇದ್ದೆ
ಅವನ್ ಬರೋವರೆಗೂ ಕಾಯ್ತೀಯೋ ಇಲ್ಲ ನಾನೇನಾದ್ರೂ ಮಾಡ್ಲಾ?
ಬಾತ್ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗ್, ಬಾತ್ರೂಮ್ ಕ್ಲೀನ್ ಮಾಡ್ಬಿಟ್ಟು ಬರೋರ್ ಕಾಯ್ತೀಯ, ಹೋಗ್ ಬಾತ್ರೂಮ್.
ಕೆಲಸ ಮಾಡಕ್ಕಾಯ್ತಿಲ್ಲ, ಕಷ್ಟ ಐತಿ. ಹ್ಮ್ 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 ಮತ್ತೆ ಎಲ್ಲ ನೋಡಿ ರೆಡಿ ಮಾಡಿದ್ದೀನಿ, ಮಾತಾಡ್ಬೇಕಷ್ಟೇ ಬಂದು. ಹಾ, ಹೊಡೆದು ಬಿಡುದೆಲ್ಲ ಮಾತಾಡ್ಕವ ಇಲ್ಲೇ. ಹಾ, ಇಲ್ಲೇ ಬಂದ್ಬಿಡಿ. ಹಾ, ಇಲ್ಲೇ ಹೋಯ್ತವ್ರೆ, ಕರೀಲ? ಬೇಡ ಸುಮ್ಮನೆ ಒಂದೇ ಸಲ ಹೂ ಮುಡ್ಸಕ್ ಹೋದಾಗ ಮಾತಾಡ್ರೆ ಆಯ್ತದ. ಹಾ ಹಾ.
ಊರ್ಗಂತೆ ಹೋಗ್ಬೇಕಂತ ಹೇಳಿ ನೀವು.
ನಾನು ಊರಿಗೆ ಜೊತೆಲೆ ಕರ್ಕೊಂಡ್ ಬಂದ್ಬಿಡ್ತೀನಿ ಬಿಡತ್ತಾಗೆ.
ಅಮ್ಮ, ನಿಮ್ದೊಂದು ಹಲ್ಲು ಹೋಗಿದೆ ಅಲ್ಲ, ಈ ತರ ಒಂದ್ ಸ್ಕ್ರೂ ಹಾಕ್ಬಿಟ್ಟು ಕ್ಯಾಪ್ ಹಾಕಿ ಕೊಡ್ಬೋದು, ಓಕೆನಾ? ಅದಕ್ಕೆ ಒಂದ್ 30,000 ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ.
ಹೌದಾ? ನಾವೇ ಸ್ಕ್ರೂ ತಂದು ಕೊಟ್ರೆ ಕಮ್ಮಿ ಆಗಲ್ಲ?
ಅಮ್ಮ, ಡಾಕ್ಟರ್ ಆಗಿದ್ದಕ್ಕೆ ನಾನು ಸುಮ್ಮನೆ ಇದೀನಿ, ಇಲ್ಲ ಅಂತಂದ್ರೆ ಹೋಗಮ್ಮ, ಎದ್ದೋಗಮ್ಮ, ಎಲ್ಲಿಂದ ಬರ್ತೀರಾ, ಎದ್ದೋಗಿ ನೀವು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.